ಹೊಕ್ಕಳಿಗೆ ಎಣ್ಣೆಯನ್ನ ಹಾಕುವುದರಿಂದ ಆಗ್ತಕ್ಕಂಥ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತಾಯಿ ಗರ್ಭದಲ್ಲಿ ಮಗು ಮೂಗಿನಿಂದ ಉಸಿರಾಡ್ತದ, ಬಾಯಿಂದ ಆಹಾರ ತಿಂತದ? ಇಲ್ಲ. ಅದೇ ನಾಭಿ ತಾಯಿಯ ಕರಳು ಬಳ್ಳಿಯಿಂದ ಮಗುವಿನ ಕರಳು ಬಳ್ಳಿಗೆ ಕನೆಕ್ಷನ್ ಇರ್ತದೆ. ಬಹಳ ಜನರಿಗೆ ಎಲ್ಲೋದ್ರೂ ಯಾವ ಕಾಯಿಲೆಗಳು ವಾಸಿನೇ ಆಗೋದಿಲ್ಲ, ನೂರಾರು ಕಾಯಿಲೆಗಳು ಬಾಧಿಸ್ತಾ ಇರ್ತವೆ. ಅದಕ್ಕೆ ಕಾರಣ ನಾಭಿ ಜರುಗಿರುತ್ತೆ. ನಾಭಿ ಜರುಗಬಾರ್ದಂದ್ರೆ ಭಾರ ಗಿರ ಎತ್ತೋ ಟೈಮಲ್ಲಿ ನಾಭಿಗೆ ಬಟ್ಟೆಯನ್ನ ಕಟ್ಕೊಂಡು ಭಾರ ಎತ್ತಬೇಕು. ಇದನ್ನ ಎಲ್ಲಾ ಚಕ್ರಗಳನ್ನು ಕೂಡ ಕ್ರಿಯಾಶೀಲವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಮೂಲವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ನವಚಕ್ರಗಳು, ಮೂರು ನಾಡಿಗಳು ಕ್ರಿಯಾಶೀಲವಾಗಿರ್ಬೇಕಂದ್ರೆ ಹೊಕ್ಕಳಿಗೆ ಎಣ್ಣೆ ಹಾಕೊಳ್ಬೇಕು. ಶರೀರದಲ್ಲಿ ವಾತ ಪಿತ್ತ ಕಫ ವಿಕಾರಗಳು ದೂರ ಆಯ್ತು ಅಂತಂದ್ರೆ ಶರೀರಕ್ಕೆ ಯಾವ ಕಾಯಿಲೆಗಳು ಬರುವುದಿಲ್ಲ. ಪ್ರಾಣ ಪ್ರಸಾರ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ನಾಭಿಗೆ ಎಣ್ಣೆಯ ಚಿಕಿತ್ಸೆ. 360 ವ್ಯಾಧಿಗಳಿಂದ ಮುಕ್ತಿ ಸಿಗ್ತದೆ. ಮಲಬದ್ಧತೆ ಸಮಸ್ಯೆ, ಅಜೀರ್ಣದ ಸಮಸ್ಯೆ, ಅಗ್ನಿಮಾಂದ್ಯದ ಸಮಸ್ಯೆ ಸಂಪೂರ್ಣ ದೂರ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಹೊಕ್ಕಳಿಗೆ ಎಣ್ಣೆಯನ್ನ ಹಾಕುವುದರಿಂದ ಆಗ್ತಕ್ಕಂಥ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೊಕ್ಕಳು, ಕರುಳುಬಳ್ಳಿ, ಜೀವಕೇಂದ್ರ, ಜೀವದ ಉಗಮದ ಪ್ರಥಮ ಭಾಗ, ಜೀವೋತ್ಪತ್ತಿಯ ಮೂಲ ಭಾಗ, ತಾಯಿಯ ಕರುಳಿನ ಕುಡಿ, ಹೀಗೆಲ್ಲ ಈ ಒಂದು ಹೊಕ್ಕಳನ್ನು ನಾವೆಲ್ಲ ಕರೀಬಹುದು. ಹೊಕ್ಕಳು ಇದಕ್ಯಾಕೆ ನಾವು ಜೀವದ ಉಗಮ ಕೇಂದ್ರ ಅಂತ ಹೇಳ್ತೇವೆ ಅಂದ್ರೆ, ತಾಯಿಯ ಗರ್ಭದಲ್ಲಿ ಮಗು ಹುಟ್ಟುತ್ತಾ ಇದೆ ಅಂತ ಹೇಳಿದ್ರೆ ಆ ಒಂದು ಅಂಡ ಮತ್ತು ಶುಕ್ರಧಾತುವಿನಿಂದ ಮಗು ಒಂದು ಕೋಶವಾಗಿ ಜನನವಾಗುತ್ತೆ. ಅದಕ್ಕೆ ಝೈಗೋಟ್ ಅಂತ ಹೇಳ್ತಾರೆ. ಆ ಝೈಗೋಟು ಮುಂದೆ ಒಂದು ಮಾಂಸದ ಒಂದು ಉಂಡೆ ಆಗ್ತದೆ. ಆ ಮಾಂಸದ ಉಂಡೆ ಆಗ್ತದೆ ಝೈಗೋಟ್. ಅದು ಮುಂದೆ ಪಿಂಡವಾಗ್ತದೆ. ಮೊದಲು ಅದೇನು ಮಾಂಸದ ಉಂಡೆ ಆಗತ್ತಲ್ಲ, ಅದುವೇ ನಮ್ಮ ನಾಭಿ.
ಅಂದರೆ ನಾವು ಹುಟ್ಟೋದಕ್ಕಿಂತ ನಾವು ಪ್ರಪ್ರಥಮವಾಗಿ ನಮ್ಮ ಮೂಲ ಭಾಗ ಯಾವುದು ರಚನೆ ಆಗ್ತದೆ ಅಂತ ಹೇಳಿದ್ರೆ ಅದು ನಾಭಿ ರಚನೆ ಆಗ್ತದೆ. ನಾಭಿಯಿಂದ ಮೇರುದಂಡ ರಚನೆ ಆಗುತ್ತೆ. ಮೇರುದಂಡದ ಜೊತೆಗೆ ಮಸ್ತಿಷ್ಕ, ಮಸ್ತಿಷ್ಕದ ಜೊತೆಗೆ ಇಡೀ ಶರೀರದ ವಿಕಾಸ ಆಗ್ತದೆ. ಹಾಗಿದ್ರೆ ನಾವು ಹುಟ್ಟೋದಕ್ಕಿಂತ ಪೂರ್ವದಲ್ಲಿ, ನಾವು ಶರೀರ ರಚನೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಗಿಂತ ಪೂರ್ವದಲ್ಲಿ ನಮ್ಮ ಶರೀರ ಒಂದು ಅಂಡಾಕಾರದ ಒಂದು ಜೀವವನ್ನು ತಾಳ್ತದೆ. ಆ ಅಂಡಾಕಾರದ ಒಂದು ಶಕ್ತಿನೇ ನಾಭಿ. ಅದು ನಾಭಿ. ಆ ನಾಭಿಯಿಂದನೇ ತಾಯಿಯ ಗರ್ಭದಲ್ಲಿ ಮಗುವಿಗೆ ಆಹಾರ ಪೂರೈಕೆ ಆಗ್ತಾ ಇರ್ತದೆ, ಆಕ್ಸಿಜನ್ ಪೂರೈಕೆ ಆಗ್ತಾ ಇರ್ತದೆ, ಪ್ರಾಣವಾಯು ಪೂರೈಕೆ ಆಗ್ತಾ ಇರ್ತದೆ. ತಾಯಿ ಗರ್ಭದಲ್ಲಿ ಮಗು ಮೂಗಿನಿಂದ ಉಸಿರಾಡ್ತದ, ಬಾಯಿಯಿಂದ ಆಹಾರ ತಿಂತದ? ಇಲ್ಲ. ಅದೇ ನಾಭಿ ತಾಯಿಯ ಕರಳು ಬಳ್ಳಿಯಿಂದ ಮಗುವಿನ ಕರಳು ಬಳ್ಳಿಗೆ ಕನೆಕ್ಷನ್ ಇರ್ತದೆ. ಮಗು ಆಹಾರ ತಿನ್ನೋದಾಗ್ಲಿ, ಮಗುವಿಗೆ ಪೋಷಕಾಂಶಗಳು ಸಿಗೋದಾಗ್ಲಿ, ಮಗುವಿನ ಶರೀರ ವಿಕಾಸ ಆಗೋದಾಗ್ಲಿ, ಹಾಗೂ ಮಗುವಿನ ಉಸಿರಾಟದ ವ್ಯವಸ್ಥೆ ಆಗಲಿ, ಎಲ್ಲ ನಾಭಿಗೆ ಕನೆಕ್ಟ್ ಆಗಿರ್ತದೆ. ಮೂಲ ಕೇಂದ್ರ ಅದು. ಆಯುರ್ವೇದದಲ್ಲಿ ಈ ನಾಭಿಗೆ ಹೆಚ್ಚು ಮಹತ್ವವನ್ನು ಕೊಡಲಾಗಿದೆ. ನಾಭಿ ಮರ್ಮ, ಅಲ್ಲೇನಾದ್ರೂ ಏಟಾಯ್ತು ಅಂತ ಹೇಳಿದ್ರೆ ಮನುಷ್ಯನ ಪ್ರಾಣ ಹಾರಿ ಹೋಗ್ತದೆ. ನಾಭಿಗೆ ಏನಾದ್ರೂ ಏಟಾಯ್ತು ಅಂತ ಹೇಳಿದ್ರೆ ಮನುಷ್ಯ ಬದುಕೋದಿಲ್ಲ. ನಾಭಿ ಜರುಗ್ತು ಅಂದ್ರೆ ನೂರಾರು ಕಾಯಿಲೆಗಳು. ಬಹಳ ಜನರಿಗೆ ಎಲ್ಲೋದ್ರೂ ಯಾವ ಕಾಯಿಲೆಗಳು ವಾಸಿನೇ ಆಗೋದಿಲ್ಲ, ನೂರಾರು ಕಾಯಿಲೆಗಳು ಬಾಧಿಸ್ತಾ ಇರ್ತವೆ. ಅದಕ್ಕೆ ಕಾರಣ ನಾಭಿ ಜರುಗಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಕಾಪ್ ಮಸಾಲನ್ನ ಚೆನ್ನಾಗಿ ಮಸಾಜ್ ಮಾಡ್ಬೇಕು. ನಾಭಿ ಜರುಗಬಾರ್ದಂದ್ರೆ ಭಾರ ಗಿರ ಎತ್ತೋ ಟೈಮಲ್ಲಿ ನಾಭಿಗೆ ಬಟ್ಟೆಯನ್ನ ಕಟ್ಕೊಂಡು ಭಾರ ಎತ್ತಬೇಕು. ಅದಕ್ಕೆ ಹಿಂದಿನ ಜನ ನೋಡಿ, ತಲೆ ಮೇಲೆ ಏನೋ ಟವಲ್ ಇದ್ರೆ ಭಾರ ಎತ್ತಬೇಕಾದ್ರೆ ತಲೆಯಲ್ಲಿರೋ ಟವಲ್ ತೆಗೆದುಕೊಂಡು ಹೊಟ್ಟೆ ಕಟ್ಬಿಟ್ಟು ಆಮೇಲೆ ಭಾರ ಎತ್ತುತ್ತಾ ಇದ್ರು. ಹಾಗೆ ನಾಭಿ ಬಲಿಷ್ಠವಾಗಿದ್ರೆ ಇಡೀ ಶರೀರ ಬಲಿಷ್ಠವಾಗಿರ್ತದೆ. ಯಾಕಂದ್ರೆ ಇಡೀ ಶರೀರದಲ್ಲಿರ್ತಕ್ಕಂಥ 72,000 ನಾಡಿಗಳು ಕನೆಕ್ಟ್ ಆಗಿರ್ತಕ್ಕಂಥದ್ದು ನಮ್ಮ ನಾಭಿಗೆ. ಇಂತಹ ನಾಭಿಯನ್ನ ಕ್ರಿಯಾಶೀಲವಾಗಿಟ್ಕೊಳ್ಳಿಕ್ಕೆ ನಾಭಿಗೆ ಎಣ್ಣೆ ಚಿಕಿತ್ಸೆಯನ್ನ ಮಾಡ್ಕೊಳ್ಳೋದು ಅತ್ಯಗತ್ಯ ಅಂತ ಆಯುರ್ವೇದ ಹೇಳ್ತದೆ. ಹಾಗೆ ಇದರಿಂದ ಆಗ್ತಕ್ಕಂಥ ಪ್ರಾಯೋಗಿಕ ಲಾಭಗಳನ್ನು ಸರಿಯಾಗಿ ನಾವು ತಿಳ್ಕೋಬೇಕು. 72,000 ನಾಡಿ ನಾಭಿಗೆ ಕನೆಕ್ಟ್ ಆಗಿದೆ, ಮೂಲ ಕೇಂದ್ರ, ಆಮೇಲೆ ಪ್ರಾಣದ ಮೂಲ ಕೇಂದ್ರ ನಾಭಿ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಗೆ ನಾವು ಚಿಕಿತ್ಸೆ ಮಾಡಿಕೊಂಡ್ರೆ ಇಡೀ ಶರೀರಕ್ಕೆ ನಾವು ಚಿಕಿತ್ಸೆ ಮಾಡಿಕೊಂಡ ಹಾಗಾಗ್ತದೆ.
ಯೋಗದಲ್ಲಿ ನಾಭಿಗೆ ಏನ್ ಹೇಳ್ತಾರೆ? ಮಣಿಪೂರಕ ಚಕ್ರ ಅಂತ ಹೇಳ್ತಾರೆ. ಮಣಿಪೂರಕ ಚಕ್ರ, ಮೂಲಾಧಾರ ಚಕ್ರ ಅಂದ್ರೆ ಮಲದ್ವಾರ, ಸ್ವಾಧಿಷ್ಠಾನದ ಚಕ್ರ ಅಂತ ಹೇಳಿದ್ರೆ ಮೂತ್ರದ್ವಾರದ ಭಾಗ, ಜನನೇಂದ್ರಿಯದ ಭಾಗ. ಮೂಲಾಧಾರ ಅಂದ್ರೆ ಗುದದ್ವಾರದ ಭಾಗ, ಸ್ವಾಧಿಷ್ಠಾನ ಅಂತ ಹೇಳಿದ್ರೆ ಜನನೇಂದ್ರಿಯದ ಭಾಗ, ಮಣಿಪೂರಕ ಅಂತ ಹೇಳಿದ್ರೆ ನಾಭಿ ಭಾಗ, ಆಮೇಲೆ ಅನಾಹತ ಅಂತ ಹೇಳಿದ್ರೆ ಹೃದಯ ಭಾಗ, ವಿಶುದ್ಧಿ ಅಂದ್ರೆ ಗಂಟಲಿನ ಭಾಗ, ಆಜ್ಞಾಚಕ್ರ ಅಂತ ಹೇಳಿದ್ರೆ ನಮ್ಮ ಭ್ರೂಮಧ್ಯ, ಸಹಸ್ರಾರ ಚಕ್ರ ಅಂದ್ರೆ ತಲೆಯ ಮೇಲ್ಭಾಗ. ಹೀಗೆ ಶರೀರದಲ್ಲಿ ಚಕ್ರಗಳಿರ್ತವೆ. ಹಿಂಭಾಗದಲ್ಲಿ ಶಿಖಾ ಚಕ್ರ, ಹಾಗೇನೆ ಪಶ್ಚಿಮ ಚಕ್ರಗಳು ಕೂಡ ಇರ್ತವೆ ತಲೆಯಲ್ಲಿ. ಇದನ್ನ ಎಲ್ಲಾ ಚಕ್ರಗಳನ್ನು ಕೂಡ ಕ್ರಿಯಾಶೀಲವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಮೂಲವಾಗಿ ಕುಂಡಲಿನಿ ಶಕ್ತಿ ಅಂತ ಇರ್ತದೆ, ಅದು ಜಾಗೃತವಾಗ್ಬೇಕಂತ ಹೇಳಿದ್ರು ಕೂಡ, ಜೀವಶಕ್ತಿ ಜಾಗೃತಿ ಆಗ್ಬೇಕಂತ ಹೇಳಿದ್ರು ಕೂಡ, ನಾಡಿಗಳು ಜಾಗೃತಿ ಆಗ್ಬೇಕು ಅಂತ ಹೇಳಿದ್ರು ಕೂಡ, ನಮ್ಮ ಶರೀರದಲ್ಲಿರ್ತಕ್ಕಂಥ ನವಚಕ್ರಗಳು, ಮೂರು ನಾಡಿಗಳು ಕ್ರಿಯಾಶೀಲವಾಗಿರ್ಬೇಕಂದ್ರೆ ಹೊಕ್ಕಳಿಗೆ ಎಣ್ಣೆ ಹಾಕೊಳ್ಬೇಕು. ಇದು ಆಯುರ್ವೇದದ, ಇದು ಯೋಗದ ವಿಜ್ಞಾನದ ಪ್ರಕಾರವಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳಾಯ್ತು. ಇನ್ನು ಆಯುರ್ವೇದದ ವಿಚಾರಗಳು ನೋಡೋದಾದ್ರೆ ಹೊಕ್ಕಳಿಗೆ ಎಣ್ಣೆ ಹಾಕೋದ್ರಿಂದ ವಾತ, ಪಿತ್ತ, ಕಫ ವಿಕಾರಗಳು ದೂರ ಆಗ್ತವೆ. ಶರೀರದಲ್ಲಿ ವಾತ, ಪಿತ್ತ, ಕಫ ವಿಕಾರಗಳು ದೂರ ಆಯ್ತು ಅಂತಂದ್ರೆ ಶರೀರಕ್ಕೆ ಯಾವ ಕಾಯಿಲೆಗಳು ಬರೋದಿಲ್ಲ. ಮೂರು ಮಲಗಳು ಶುದ್ಧವಾಗ್ತವೆ, ಪುರೇಶ್ ಮಲ, ಶ್ವೇತಮಲ, ಮೂತ್ರಮಲ. ಅದಕ್ಕೆ ಹೊಕ್ಕಳಿಗೆ ಎಣ್ಣೆ ಚಿಕಿತ್ಸೆಯನ್ನು ಮಾಡಿಕೊಳ್ಳೋದು ಬಹಳ ಚಿಕ್ಕ ಚಿಕಿತ್ಸೆ ಆದರೂ ಕೂಡ ಅದರ ಲಾಭಗಳು ಅಗಾಧವಾಗಿದ್ದಾವೆ. ಮನುಷ್ಯನಿಗೆ ನರದೌರ್ಬಲ್ಯತೆ ಬರಬಾರದು, ಹಾರ್ಮೋನ್ಗಳ ವ್ಯತ್ಯಾಸ ಆಗಬಾರದು, ಕಣ್ಣಿನ ಸಮಸ್ಯೆ ಬರಬಾರ್ದು, ಜೊತೆಗೆ ಮಾಂಸಖಂಡಗಳ ತೊಂದರೆ ಬರಬಾರ್ದು, ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಬರಬಾರ್ದು, ಹೃದಯದ ತೊಂದರೆ ಬರಬಾರ್ದು, ಹಾಗೆ ಶರೀರದಲ್ಲಿರ್ತಕ್ಕಂಥ ಕೀಲುಗಳಲ್ಲಿ ತೊಂದರೆ ಉಂಟಾಗಬಾರ್ದು, ಅಸ್ಥಿಮಂಡಲಕ್ಕೆ ತೊಂದರೆ ಉಂಟಾಗಬಾರ್ದು, ರೆಸ್ಪಿರೇಟರಿ ಸಿಸ್ಟಮ್ ಶ್ವಾಸ ಪ್ರಶ್ವಾಸದ ಕ್ರಿಯೆ ತೊಂದರೆಗೊಳಗಾಗಬಾರ್ದು ಅಂತ ಹೇಳಿದ್ರೆ ಶರೀರದ ಸಂಪೂರ್ಣ ಸಂವೇದನೆ ಜಾಗೃತಪಡಿಸ್ತಕ್ಕಂಥ, ನಾಡಿಯ ಜಾಲವನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ 72,000 ನಾಡಿಗಳನ್ನು ಜೋಡಿಸಿದರೆ ಭೂಮಿಯನ್ನ 3 ಸುತ್ತು ಹಾಕ್ಬೋದಂತೆ. ಅಷ್ಟು ದೊಡ್ಡ ನಾಡಿಯ ಜಾಲ ಇದೆ. ಅದಕ್ಕೆಲ್ಲದಕ್ಕೂ ಪ್ರಾಣ ಪ್ರಸಾರ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ನಾಭಿಗೆ ಎಣ್ಣೆಯ ಚಿಕಿತ್ಸೆ. ಹೀಗೆ ಮಾಡಿದ್ರೆ ಶರೀರಕ್ಕೆ ಸುಮಾರು 360 ವ್ಯಾಧಿಗಳಿಂದ ಮುಕ್ತಿ ಸಿಗ್ತದೆ. ಹಾಗೆ ಈ ಒಂದು ಎಣ್ಣೆ ಚಿಕಿತ್ಸೆಯನ್ನು ತಾವು ಮಾಡ್ಕೊಳ್ಳಿ. ರಾತ್ರಿ ಮಲಗುವ ಮುನ್ನ ನಿಮ್ಮ ಹೊಕ್ಕಳಿಗೆ ಒಂದು 4ರಿಂದ 6 ಹನಿ ಕೊಬ್ಬರಿ ಎಣ್ಣೆನ ಹಾಕೊಳ್ಬೋದು, ಅಥವಾ ತುಪ್ಪವನ್ನು ಹಾಕೋಬೋದು, ಅಥವಾ ಹರಳೆಣ್ಣೆಯನ್ನು ಹಾಕೋಬೋದು. ಮಲಬದ್ಧತೆ ಸಮಸ್ಯೆ, ಅಜೀರ್ಣದ ಸಮಸ್ಯೆ, ಅಗ್ನಿಮಾಂದ್ಯದ ಸಮಸ್ಯೆ ಸಂಪೂರ್ಣ ದೂರ ಆಗ್ತದೆ.
ಇದಿಷ್ಟು ನಾವಿಗೆ ಎಣ್ಣೆಯನ್ನು ಹಾಕೊಳ್ಳೋದ್ರಿಂದ ಆಗ್ತಕ್ಕಂಥ ಲಾಭಗಳನ್ನು ಕುರಿತಾಗಿರತಕ್ಕಂಥ ಮಾಹಿತಿ. ನಮ್ಮ ಚಾನಲ್ನಲ್ಲಿ ಬರತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ತಮಗೆ ಒಳ್ಳೇದನ್ನಿಸಿದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಕೂಡ ನಮ್ಮದೊಂದು ಪೇಜ್ ಇದೆ, ayurveda tips in kannada, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಆರೋಗ್ಯದ ಸಮಸ್ಯೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನ ಮಾಡಿದರೆ 100 ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.